ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಅಣ್ಣ, ಬರಲೇ ಅಣ್ಣ.
ಹಲೋ
ಹಲೋ.
ಸರ್, ಇದು ಈಕೋ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್, ಕಳ್ಸಿದ್ರಿ.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ 2020 ಎಂಡ್ ರೀ, ನವಂಬರ್.
20 ಎಂಡಿಂಗ?
ಹ್ಞೂ ರೀ, 2020 ಆದ್ರೆ ನವಂಬರ್ ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾ ಮೂರನೇ ಓನರ್ ಸರ್, ಈಗ ತಗೊಂಡಾರ ನಾಲ್ಕನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆ?
ಡಾಕ್ಯುಮೆಂಟ್ಸ್ ಅಂದ್ರೆ ಇನ್ಶೂರೆನ್ಸ್ ಡ್ಯೂ ಆಗೈತೆ ರೀ.
ಹಾಂ.
ಇನ್ಶೂರೆನ್ಸ್ ಬೇಕಾರೆ ಕಟ್ಟಿ ಕೊಡು ಅಂದ್ರೆ ಕಟ್ಟಿ ಕೊಡ್ತೇನೆ ರೀ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಏನು ಸರ?
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಟ್ಯಾಕ್ಸ್ ರನ್ನಿಂಗ್ ಅದಾವೆ ರೀ.
ರನ್ನಿಂಗ್ ಐತೆ?
ಹ್ಞೂ ರೀ.
Tyre condition?
Tyre condition ಒಂದು 60% ಹೋಗ್ಯಾವ ರೀ, ಒಂದು 40% ಅದಾವೆ.
ಹ್ಞೂ. ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಐತೆ ಸರ್.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಕ್ಲಿಯರ್ ಅಂದ್ರೆ ಸರ್, ಅವ್ರು ಕೈಯಾಗ ಕೊಟ್ನಂದ್ರೆ ಅದು ಲೋನ್ ಕ್ಲಿಯರ್ ಮಾಡಿ NOC ಬಂದಾಗ ಇದಕ್ಕೆ ಕ್ಲಿಯರ್ ಮಾಡಿ ಕೊಡ್ತೀನಿ ಸರ್.
ಹ್ಞೂ. ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ಗಾಡಿ 71,000 ಆಗೈತೆ ಸರ್.
71,000 ಹೊಡುತ್ತೆ?
ಹ್ಞೂ ಸರ್.
ಗಾಡಿ ಒಳಗಡೆ ಏನು ಬರುತ್ತೆ ಫೀಚರ್ಸ್? ಏನು ಬರಲ್ಲ ಅಲ್ಲ?
ಏನು ಸರ್?
ಗಾಡಿ ಫೀಚರ್ಸ್ ಏನು ಬರುತ್ತೆ ಒಳಗಡೆ?
ಗಾಡಿ ಫ್ಯೂಚರ್ ಸರ್, ಮ್ಯಾಲೆ ಒಂದು ಕ್ಯಾರಿಯರ್ ಕಟ್ಸೇನಿ ರೀ.
ಹಾಂ.
ಮತ್ತು ಮುಂದೆ ಬಂಪರ್ ಐತ್ರಿ.
ಹಾಂ.
ಮುಂದೆ ಬಂಪರ್, 5 ಸೀಟರ್ ಗಾಡಿ ರೀ ಅದು. ಒಂದು ಸೀಟ್ ಎಕ್ಸ್ಟ್ರಾ ಹಾಕ್ಸೇನಿ ರೀ ನಾನು.
ಪವರ್ ಸ್ಟೇರಿಂಗ್ ಅಲ್ಲ?
ಏನು ಸರ್?
ಪವರ್ ಸ್ಟೇರಿಂಗ್ ಬರುತ್ತೆ ಗಾಡಿ?
ಹಾಂ, ಪವರ್ ಸ್ಟೇರಿಂಗ್ ರೀ.
ಮೈಲೇಜ್ ಎಷ್ಟು ಕೊಡ್ತಿದ್ರಿ?
ಮೈಲೇಜ್ ಕೊಡ್ತದೆ ಸರ್, ಪೆಟ್ರೋಲಿಗೆ ಒಂದು 15ರಿಂದ 17 ಕೊಡ್ತದೆ ರೀ.
ಹಾಂ.
CNGಗೆ ಕೊಡ್ತದೆ ರೀ, ಒಂದು 20ರ ಮ್ಯಾಲೆ ಕೊಡ್ತದೆ.
ಲೊಕೇಶನ್ ಗಾಡಿ ಇರೋದು?
Location sir, Ranebennur.
Ranebennur?
ಹಾಂ, ರಾಣೆಬೆನ್ನೂರು ಸರ್.
ಅಲ್ಲೇ ಲೋಕಲಾ?
ಹಾಂ, ಇಲ್ಲೇ ಲೋಕಲ್ ಸರ್.
ಎಷ್ಟು ಹೇಳ್ತೀರಿ
ರಾಣೆಬೆನ್ನೂರಿಂದ 10 ಕಿಲೋಮೀಟ್ರ್ ಸರ್ ನಮ್ಮೂರು.
ಈ ಗಾಡಿಗೆ? ಎಷ್ಟು ಹೇಳ್ತೀರಾ ರೇಟು?
ಗಾಡಿ ಸರ 4.30 ಸರ್.
4.30?
ಹ್ಞೂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅವ್ರು ಇನ್ಶೂರೆನ್ಸ್ ಗಿನ್ಶೂರೆನ್ಸ್ ಎಲ್ಲ ನಾವು ಕಟ್ಕೊಡ್ಬೇಕಂದ್ರೆ ಒಂದು 4.10ರ ಮಟ್ಟ ಬಿಡ್ತೇನೆ ರೀ.
4.10 ಕೊಡ್ತೀರಾ?
ಹಾಂ, ಮತ್ತು ಅವರೇ ಕಟ್ಕೊಂತಾರಂದ್ರೆ ಒಂದು ಇನ್ಶೂರೆನ್ಸಿಂದ ಬ ಆ್ಯಡ್ ಆಗತ್ತೆ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ನೋಡಿರಿ, ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೇನೆ ರೀ.
Okay, thank you.
ನೋಡಿರಿ, ಯಾವಾರ ಪಾರ್ಟಿ ಇದ್ರಿ ನೋಡಿ ಸರ್.
Okay, thank you.
ಆಯ್ತು ಸರ್, ಆಯ್ತು.